ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ Uttara Kannada ಜಿಲ್ಲೆ ಬಹಳ ವಿಶೇಷವಾದಂತಹ ಹಾಗೂ ಸುಂದರವಾದಂತಹ ಜಿಲ್ಲೆಗಳಲ್ಲಿ ಒಂದಾಗಿದೆ. ಕರಾವಳಿ ಹಾಗೂ ಮಲೆನಾಡು ಈ ಎರಡು ವಾತಾವರಣವನ್ನು ಹೊಂದಿರುವ ಬಹಳ ವಿಶೇಷವಾದಂತಹ ಜಿಲ್ಲೆಗಳಲ್ಲಿ Uttara Kannada ಜಿಲ್ಲೆಯು ಕೂಡ ಒಂದಾಗಿದೆ. ವೀಕ್ಷಕರೇ, ಈ ಜಿಲ್ಲೆಯಲ್ಲಿ ಪುರಾಣ ಪ್ರಸಿದ್ಧವಾದಂತಹ ದೇವಾಲಯಗಳು ಹಾಗೂ ವಿಶೇಷವಾದಂತಹ ಪ್ರವಾಸಿ ತಾಣಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಇಂದು ನಾವು ಇದೇ ಜಿಲ್ಲೆಯ ಒಂದು ವಿಶೇಷವಾದಂತಹ ಕ್ಷೇತ್ರಕ್ಕೆ ಭೇಟಿ ನೀಡ್ತಾ ಇದ್ದೇವೆ. ಈ ಕ್ಷೇತ್ರದ ಹಿನ್ನೆಲೆಯಾದರೂ ಏನು ಹಾಗೂ ಈ ಕ್ಷೇತ್ರದ ವಿಶೇಷವಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇದೇ ನೋಡಿ ನಾವು ಬಂದಿರುವಂತಹ ಪ್ರಶಾಂತವಾದ ವಾತಾವರಣದಲ್ಲಿ ಇರುವ ಹಾಗೂ ಪ್ರಕೃತಿ ಮಾತೆಯ ಮಡಿಲಲ್ಲಿ ಇರುವಂತಹ ಬಹಳ ವಿಶೇಷವಾದಂತಹ ದೇವಾಲಯ. ವೀಕ್ಷಕರೇ, ಇದೇ ನೋಡಿ ದೈವಿಕ ಹಾಗೂ ಆಧ್ಯಾತ್ಮಿಕ ಚೈತನ್ಯ ತುಂಬಿರುವ ಬಹಳ ವಿಶೇಷವಾದಂತಹ ದೇವಾಲಯ. ವೀಕ್ಷಕರೇ, ಈ ಕ್ಷೇತ್ರದ ನಂಬಿಕೆಗಳ ಪ್ರಕಾರ ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾದಂತಹ ಹಾಗೂ ವಿಸ್ಮಯಕಾರಿ ಆದಂತಹ ಅನೇಕ ಘಟನೆಗಳು ಕೂಡ ನಡೀತಾ ಇರುತ್ತದೆ. ವೀಕ್ಷಕರೇ, ಈ ದೇವಾಲಯವನ್ನು ಒಮ್ಮೆ ನೋಡಿ. ಈ ದೇವಾಲಯ ಎಷ್ಟೊಂದು ಶಾಂತವಾಗಿ ಪ್ರಶಾಂತವಾಗಿ ಇದೆ ಅನ್ನುವಂಥದ್ದು. ಹಾಗೆ ಇಲ್ಲಿ ಅಷ್ಟೇ ಅಲ್ಲದೆ ದೈವಿಕ ಚೈತನ್ಯವೂ ಕೂಡ ಅಷ್ಟೇ ಜಾಗೃತವಾಗಿ ಇರುವಂಥದ್ದು. ನೋಡಿ, ಇದೇ ಈ ದೇವಾಲಯದಲ್ಲಿ ಇರುವಂತಹ ವಿಶೇಷ. ಈ ದೇವಾಲಯದ ಗರ್ಭಗುಡಿಯ ಹಿಂಭಾಗದಲ್ಲಿ ಇರುವಂತಹ ಈ ಹುತ್ತವೇ ಈ ದೇವಾಲಯದ ವಿಶೇಷ. ವೀಕ್ಷಕರೇ, ಒಮ್ಮೆ ಸಂಪೂರ್ಣವಾಗಿ ಈ ದೇವಾಲಯದ ಗರ್ಭಗುಡಿ ಹಿಂಭಾಗದಲ್ಲಿ ಇರುವಂತಹ ಈ ಹುತ್ತವನ್ನು ಗಮನಿಸಿ. ಈ ಹುತ್ತದ ವಿಶೇಷ ಏನು ಅನ್ನೋದನ್ನು ಒಂದು ಕ್ಷಣ ನೀವೇ ಯೋಚನೆ ಮಾಡಿ. ನೀವು ಒಂದು ಕ್ಷಣ ಯೋಚನೆಯನ್ನ ಮಾಡಿ ಹಾಗೂ ಈ ಹುತ್ತದ ಮಹತ್ವ ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನವನ್ನ ಮಾಡಿ. ಇದಾದ ನಂತರ ನಾವೇ ನಿಮಗೆ ಈ ದೇವಾಲಯದ ಕೆಲವೊಂದು ವಿಶೇಷವಾದಂತಹ ಸಂಗತಿಗಳ ಬಗ್ಗೆ ಹೇಳುತ್ತೇವೆ. ವೀಕ್ಷಕರೇ, ನಮ್ಮ ಭಾರತದಲ್ಲಿ ಇರುವಂತಹ ಅನೇಕ ದೇವಾಲಯಗಳು ಇಂದಿಗೂ ಕೂಡ ವಿಜ್ಞಾನ ಲೋಕಕ್ಕೆ ಸವಾಲಾಗಿ ನಿಂತಿದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ವಿಜ್ಞಾನ ಲೋಕಕ್ಕೆ ಸವಾಲಾಗಿರುವಂತಹ ಅನೇಕ ದೇವಾಲಯಗಳು ಇರುವಂತಹದ್ದು. ಅಂತಹ ವಿಶೇಷವಾದಂತಹ ದೇವಾಲಯಗಳಲ್ಲಿ ಈಗ ನಾವು ಬಂದಿರುವಂತಹ ಈ ದೇವಾಲಯವೂ ಕೂಡ ಒಂದಾಗಿದೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋವನ್ನು ನೋಡುತ್ತಿರುವಾಗ ಅನಿಸಿರಬಹುದು, ಈ ದೇವಾಲಯ ಯಾವ ವಿಷಯದಲ್ಲಿ ಇಷ್ಟೊಂದು ವಿಶೇಷವನ್ನು ಹೊಂದಿದೆ, ಈ ದೇವಾಲಯದ ವಿಶೇಷವಾದರೂ ಏನು ಅನ್ನುವಂಥದ್ದು. ಹಾಗಾದರೆ ಈ ದೇವಾಲಯದ ವಿಶೇಷ ಏನು ಅನ್ನೋದನ್ನು ನಾವು ನೋಡೋದಾದರೆ, ಈ ದೇವಾಲಯದಲ್ಲಿ ಇರುವಂತಹ ಈ ಹುತ್ತ.
ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೈವ ದೇವರುಗಳ ಮಹತ್ವವೇ ಹಾಗೆ ಅಲ್ವಾ? ಲೋಕದ ಕಲ್ಯಾಣಕ್ಕಾಗಿ, ಸಜ್ಜನರ ಕಷ್ಟವನ್ನು ನಿವಾರಣೆಗಾಗಿ ಹಾಗೂ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲು ದೇವರು ನಾನಾ ರೂಪಗಳಿಂದ ಈ ಲೋಕದಲ್ಲಿ ಪ್ರತಿ ಬಾರಿಯೂ ಕೂಡ ಅವತರಿಸುತ್ತಾ ಇರುತ್ತಾರೆ. ವೀಕ್ಷಕರೇ, ಈ ದೇವಾಲಯವು ಕೂಡ ಹಾಗೆ. ಈ ದೇವಾಲಯದಲ್ಲಿ ಇರುವಂತಹ ಈ ಹುತ್ತವು ಮೊದಲು ಮಡಿಕೆ ಆಕಾರದಲ್ಲಿ ಬೆಳೆಯುತ್ತದೆ, ನಂತರ ಅದು ಕಾಲಕ್ರಮೇಣ ಹುತ್ತವಾಗಿ ಬದಲಾಗುತ್ತಾ ಹೋಗುತ್ತದೆ. ಇದೇ ಈ ದೇವಾಲಯದಲ್ಲಿ ಇರುವಂತಹ ವಿಶೇಷ. ವೀಕ್ಷಕರೇ, ನೀವು ನೋಡಬಹುದು, ಈ ದೇವಾಲಯದಲ್ಲಿ ಇರುವಂತಹ ಈ ಹುತ್ತದಲ್ಲಿ ಮಡಿಕೆಗಳು ನಿಮಗೆ ಕಾಣುತ್ತಿರಬಹುದು. ನೋಡಿ, ಈ ಮಡಿಕೆಗಳು ಬಹಳ ವಿಶೇಷವಾದಂತಹ ಆಕಾರದಲ್ಲಿ ಇರುವಂಥದ್ದು. ಹಾಗೆ ಇಲ್ಲಿರುವ ಮಡಿಕೆಯ ತುಂಡುಗಳು ಹುತ್ತವಾಗಿ ಬದಲಾಗುತ್ತಾ ಇರುವಂಥದ್ದು. ಹುತ್ತದಲ್ಲಿಯೇ ಮಡಿಕೆಯಾಗಿ ಅದೇ ಮಡಿಕೆ ಒಡೆದು ಹುತ್ತವಾಗುವ ಒಂದು ವಿಶೇಷವಾದಂತಹ ದೇವಾಲಯ ಅದು ಇದೇ ವೀಕ್ಷಕರೇ. ವೀಕ್ಷಕರೇ, ಇದನ್ನು ನೀವು ನೋಡುತ್ತಾ ಇದ್ದರೆ ನಿಮಗೆ ಆಶ್ಚರ್ಯ ಅಂತ ಅನಿಸಬಹುದು, ಆದರೆ ಇದು ವಿಶೇಷವಾದರೂ ಸತ್ಯವಾದಂತಹ ವಿಚಾರ. ವೀಕ್ಷಕರೇ, ಈ ದೇವಾಲಯದ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಲಭ್ಯವಿಲ್ಲದ ಕಾರಣ ನಾವು ಈ ದೇವಾಲಯದ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ಹೇಳಲು ಸಾಧ್ಯವಿಲ್ಲ. ವೀಕ್ಷಕರೇ, ಯಾಕಂತ ಹೇಳಿದರೆ ಕ್ಷೇತ್ರದ ಇತಿಹಾಸ ಹಾಗೂ ಕ್ಷೇತ್ರದ ಹಿನ್ನೆಲೆಗಳೇ ಬೇರೆ ರೀತಿಯಾಗಿ ಇರಬಹುದು. ಅದರ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಹತ್ವಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದ್ದಿರಬಹುದು. ಆ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿಗಳು ಇಲ್ಲದ ಕಾರಣ ನಾವು ಸ್ಥಳೀಯರಲ್ಲಿ ಕೇಳಿದಂತಹ ವಿಚಾರಗಳು ಹಾಗೂ ಸ್ಥಳೀಯರ ನಂಬಿಕೆಗಳ ವಿಚಾರಗಳನ್ನು ಮಾತ್ರ ಇಲ್ಲಿ ನಿಮಗೆ ನೀಡುತ್ತಿದ್ದೇವೆ. ಹಾಗೆ ಈ ದೇವಾಲಯದಲ್ಲಿ ತಾಯಿ ಜಗನ್ಮಾತೆಯು ಕೂಡ ನೆಲೆಸಿದ್ದಾರೆ. ತಾಯಿ ಜಗನ್ಮಾತೆಯ ಗರ್ಭಗುಡಿಯ ಹಿಂಭಾಗದಲ್ಲಿ ಇರುವಂಥದ್ದೇ ಸುಂದರವಾದಂತಹ ಈ ಹುತ್ತ. ವೀಕ್ಷಕರೇ, ಹಾಗೆ ಭಕ್ತರು ಈ ಕ್ಷೇತ್ರದಲ್ಲಿ ಹರಕೆಗಳನ್ನು ಕಟ್ಟಿಕೊಳ್ಳುತ್ತಾರೆ. ಈ ಕ್ಷೇತ್ರದಲ್ಲಿ ಹರಕೆಯನ್ನು ಕಟ್ಟಿಕೊಳ್ಳುವುದರಿಂದ ಭಕ್ತರ ಇಷ್ಟಾರ್ಥಗಳು ಈಡೇರುತ್ತದೆ ಹಾಗೂ ಅವರ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತದೆ ಎನ್ನುವಂತಹ ನಂಬಿಕೆಗಳು ಕೂಡ ಸ್ಥಳೀಯರಲ್ಲಿ ಆಳವಾಗಿ ಇರುವಂಥದ್ದು. ವೀಕ್ಷಕರೇ, ಇಷ್ಟೊಂದು ವಿಶೇಷವಾಗಿರುವಂತಹ ಈ ದೇವಾಲಯ ಇರೋದಾದರೂ ಎಲ್ಲಿ ಅಂತ ಹೇಳಿದರೆ, ಈ ದೇವಾಲಯದ ಹೆಸರು ಹುತ್ತದ ಗುಡಿ ಅಮ್ಮನವರು. ಇದು ಶ್ರೀ ದೇವಿ ದೇವಸ್ಥಾನ, ದೇಹಳ್ಳಿ, ಯಲ್ಲಾಪುರ ತಾಲೂಕು, Uttara Kannada ಜಿಲ್ಲೆಯಲ್ಲಿ ಇರುವಂಥದ್ದು ಈ ವಿಶೇಷವಾದಂತಹ ದೇವಸ್ಥಾನ. ವೀಕ್ಷಕರೇ, ಈ ಸುಂದರವಾದಂತಹ ಹಾಗೂ ವಿಶೇಷವಾದಂತಹ ದೇವಾಲಯಕ್ಕೆ ನೀವು ಒಮ್ಮೆ ಭೇಟಿ ನೀಡಿ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.